ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to AJ Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ Life Insurance Corporation of India ಅಂದರೆ LIC ಕಡೆಯಿಂದ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರನ್ನ ಏಜೆಂಟ್ಗೆ ಕಾಲ್ ಮಾಡಿದ್ದಾರೆ. ಇಲ್ಲಿ ಮೊದಲೆಲ್ಲ ಏಜೆಂಟ್ ಆಗಬೇಕಿತ್ತು ಅಂದರೆ ಯಾವುದೇ ಸ್ಯಾಲ್ರಿ ಕೊಡ್ತಿರ್ಲಿಲ್ಲ. ಇವಾಗ 3 ವರ್ಷದ ತನಕ ಸ್ಟೇಪನ್ನು ಕೂಡ ಕೊಡ್ತಾರೆ. ಇಲ್ಲಿ ಮೊದಲನೇ ವರ್ಷ ನಿಮಗೆ 7,000 ಸಿಗುತ್ತೆ. ಹಾಗೆಯೇ ಎರಡನೇ ವರ್ಷ ನಿಮಗೆ 6,000 ಸಿಗುತ್ತೆ. ಮೂರನೇ ವರ್ಷ ನಿಮಗೆ 5,000 ಸಿಗುತ್ತೆ. ಅದ್ರ ಜೊತೆಗೆ ನೀವು ಪಾಲಿಸಿ ಮಾಡಿಸ್ಕೊಂಡಿದ್ದಂಥ ಅದ್ರ ಕಮಿಷನ್ ಬರುತ್ತಲ್ಲ, ಆ ಅಮೌಂಟು ಕೂಡ ಸಿಗುತ್ತೆ. ಹಾಗೆಯೇ ಒಟ್ಟು ಎಲ್ಲ ಸೇರಿಸಿದ್ರೆ ನಿಮಗೆ ಸ್ಟೇಪಂಡೆ ಕೂಡ 2,64,000 ದುಡ್ಡು ಸಿಗುತ್ತೆ. ನೀವೇನಾದರೂ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲಿಗೆ ನೀವು ನಾನು ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ನೋಡ್ಬೋದು, ಈ ಸ್ಕೀಮು LIC Bima scheme exclusively ವುಮೆನ್ಗೆ ಮಾತ್ರ. ಸ್ಟೇಪಂಡರ್ ಪೀರಿಯಡ್ ಬಂದು 3 ಇಯರ್ಸ್, ಅಂದರೆ 3 ವರ್ಷದ ತನಕ ಮಾತ್ರ ನಿಮಗೆ ಸ್ಟೇಪಂಡ್ನ ಕೊಡ್ತಾರೆ. ಹಾಗೆಯೇ ನಿಮ್ಮನ್ನ ಅಪಾಯಿಂಟ್ ಮಾಡ್ಕೊಳ್ಳೋರು ಬಂದು MCA ಅಂದರೆ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಅಂತ ಹೇಳಿ, ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯದ ಕಡೆಯಿಂದ ಈ ಎಂಪ್ಲಾಯೀಸ್ಗಳಿಗೆಲ್ಲ ಅಮೌಂಟ್ನ ಕೊಡಲಿಕ್ಕೆ ಭದ್ರತೆನ ಒದಗಿಸ್ತಾರೆ. ಹಾಗೆಯೇ ಮಿನಿಮಮ್ ಏಜ್ ಬಂದು 18 ವರ್ಷ, ಮ್ಯಾಕ್ಸಿಮಮ್ ಏಜ್ ಬಂದು 70 ವರ್ಷ ಇರಬೇಕಾಗ್ತದೆ. ಹಾಗೆಯೇ ಮಿನಿಮಮ್ ಕ್ವಾಲಿಫಿಕೇಷನು 10th pass ಆಗಿರಬೇಕಾಗ್ತದೆ. ಹಾಗೆಯೇ ಇಲ್ಲಿ ಫಸ್ಟ್ ಇಯರ್ ಕಮಿಷನು ಅಂದರೆ ನಿಮಗೆ ಮಿನಿಮಮ್ 24 ಪಾಲಿಸಿನ ನೀವು ಮಾಡಿಸ್ಬೇಕಾಗತ್ತೆ. ನಿಮಗೆ 48,000 ರೂಪಾಯಿ ತನಕ ಬೋನಸ್ ಕಮಿಷನ್ ಕೂಡ ಇಲ್ಲಿ ಸಿಗುತ್ತೆ. ನೀವು ಫಸ್ಟ್ ಇಯರು ಒಂದು ಪಾಲಿಸಿನೂ ಮಾಡಿಸಿಲ್ಲ ಅಂದ್ರೂ ಕೂಡ ನಿಮಗೆ 7,000 ರೂಪಾಯಿ ಸ್ಟೇಪಂಡ್ ಸಿಗುತ್ತೆ. ಹಾಗೆಯೇ ನಿಮಗೆ ಎರಡನೇ ವರ್ಷ ನಿಮ್ಗೆ 6,000 ಸ್ಟೇಪಂಡ್ ಸಿಗುತ್ತೆ. ನೀವು ಇಲ್ಲಿ 65% ಹಳೆಯ ಪಾಲಿಸಿ ಅಂದರೆ ನೀವು ಕಳೆದ ವರ್ಷ 24 ಪಾಲಿಸಿ ಮಾಡಿಸಿರ್ತಾರಲ್ಲ, ಅದನ್ನು 65ರಷ್ಟು ನೀವು ರಿನ್ಯೂವಲ್ನ ಮಾಡಿಸ್ಕೋಬೇಕಾಗತ್ತೆ. ನಿಮಗೆ ಸ್ಟೇಪಂಡ್ ಜೊತೆಗೆ ನಿಮಗೆ ಅಲ್ಲಿ ಕಮಿಷನ್ ಕೂಡ ಸಿಗುತ್ತೆ. ಹಾಗೆಯೇ ನಿಮಗೆ ಥರ್ಡ್ ಇಯರ್ ಬಂದು 5,000 ರೂಪಾಯಿ ಸ್ಟೇಪಂಡ್ನ ಕೊಡ್ತಾರೆ. ಹಾಗೆ ನಿಮ್ಮ ಹಳೆಯ ಪಾಲಿಸಿಗಳನ್ನ 65% ನೀವು ಇಲ್ಲಿ ರಿನ್ಯೂವಲ್ ಮಾಡಿಸ್ಕೋಬೇಕಾಗತ್ತೆ. ಹಾಗೆಯೇ LIC agent ಆಗಬೇಕು ಅಂದರೆ ನೀವು ಪ್ರತಿ ವರ್ಷವೂ ಕೂಡ 24 ಪಾಲಿಸಿಗಳನ್ನ ಮಾಡಿಸ್ಕೋಬೇಕು. ಅದ್ರ ಜೊತೆಗೆ ಹಳೆಯ 65% ಅಷ್ಟು ನೀವು ರಿನ್ಯೂವಲ್ನ ಮಾಡಿಸ್ಕೋತು ಅಂದರೆ ಅದರ ಕಮಿಷನ್ ಜೊತೆಗೆ ನಿಮಗೆ 5,000 ರೂಪಾಯಿ ಸ್ಯಾಲ್ರಿ ಕೂಡ ಥರ್ಡ್ ಇಯರಲ್ಲಿ ಸಿಗುತ್ತೆ. ಇಲ್ಲಿ ಸ್ನೇಹಿತರೆ, ನೀವು ಕೆಲವು ನಿಬಂಧನೆಗಳಿದೆ, ಯಾರ್ಯಾರೆಲ್ಲ ಇಲ್ಲಿಗೆ ಇನ್ಕ್ಲೂಡ್ ಆಗಲ್ಲ ಅಂತೇಳಿ. ನೀವು ಆಲ್ರೆಡಿ ಎಕ್ಸಿಟಿಂಗ್ ಏಜೆಂಟ್ ಆಗಿತ್ತು ಅಂದರೆ, ಅವ್ರ ಎಂಪ್ಲಾಯ್ ಆಗಾಯಿತು LICಲಿ ಅಂತ ಹೇಳಿದ್ರೆ, ಅವ್ರ ಮಕ್ಕಳುಗಳು, ಅವ್ರ ಹೆಂಡತಿ, ಅಣ್ಣ ತಮ್ಮದಿರು ಈ ಥರ ಇದ್ದರೆ ಅವರು ಇನ್ಕ್ಲೂಡ್ ಆಗಲ್ಲ. ಅವ್ರು ಹೊರತುಪಡಿಸಿ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಹಾಗೆಯೇ a related employee of the corporate ex agent, ನೀವು ಎಕ್ಸ್ ಏಜೆಂಟ್ ಆಗಿದ್ದರೂ ಕೂಡ ನೀವು ಇಲ್ಲಿ ಅಂಡರ್ ಬರಲ್ಲ, ಈ ಸ್ಕೀಮ್ನ ಅಂಡರ್ ಬರಲ್ಲ. ನೀವು ಹೊಸ್ದಾಗಿರ್ತಕ್ಕಂಥವ್ರು ಆ ಏಜೆಂಟ್ಗಳು ಮಾತ್ರ ಇಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಹಾಕ್ಬೋದು. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸೆಲ್ಫ್ ಅಟೆಸ್ಟ್ ಏಜ್ ಪ್ರೂಫು, ಹಾಗೆಯೇ ಅಟೆಸ್ಟ್ ಆಧಾರ್ ಪ್ರೂಫು, ಹಾಗೆಯೇ ಅಟೆಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ಪ್ರೂಫ್ನ ಹಾಕಬೇಕಾಗತ್ತೆ. ಹಾಗೆ ನಿಮ್ಮ ಜೊತೆ ಪಾನ್ ಕಾರ್ಡು ಕೂಡ ಇರಬೇಕಾಗ್ತದೆ. ಎಲ್ಲ ಕರೆಕ್ಟಾಗಿತ್ತು ಅಂತ ನೋಡಿಕೊಂಡ್ರೆ, ನೀವು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳು ಒಂದಲ್ಲಿ ತಪ್ಪು ಅಂತಿದ್ರೆ ರಿಜೆಕ್ಟ್ ಕೂಡ ಆಗುತ್ತೆ. ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಇಲ್ಲಿ ಕೆಳಗಡೆ ಕ್ಲಿಕ್ here to Bima Sakhi ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪಾಪ ಬರುತ್ತೆ. ಓಕೆ ಅಂತ ಮಾಡಿ.
ನಂತರ ನಿಮಗೆ ನೆಕ್ಸ್ಟ್ ಪೇಜ್ ಈ ರೀತಿ ಬರುತ್ತೆ. ಇದೇ ಅಪ್ಲಿಕೇಶನ್ ಫಾರ್ಮು ಯಾವ ರೀತಿ ಕರೆಕ್ಟಾಗಿ ತುಂಬಬೇಕು ಅಂತ ಅದನ್ನು ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಕಾಲಮ್ಗೆ ನಿಮ್ಮ ಹೆಸರನ್ನ ಹಾಕೊಳ್ಳಿ. ಇದು ಪರ್ಟಿಕ್ಯುಲರ್ಲಿ ವುಮೆನ್ಗಾಗಿರೋದ್ರಿಂದ ಇಲ್ಲಿ ಲೇಡೀಸ್ ಹೆಸರನ್ನ ಹಾಕಬೇಕು. ಅಲ್ಲಿ ಫೀಮೇಲ್ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. ನಂತರ ಇಂಡಿಯನು ಕೂಡ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. ನೀವು ಈ ಕಾಲಮಿಂದ ನಿಮ್ಮ ಡೇಟ್ ಆಫ್ ಬರ್ತ್ನ ಫಿಲಪ್ ಮಾಡಬೇಕು. ಹಾಗೆಯೇ ಈ ಕಾಲಮಲ್ಲಿ ನಿಮ್ಮ ಫೋನ್ ನಂಬರ್ನು ಕೂಡ ಇಲ್ಲಿ ಹಾಕಬೇಕಾಗತ್ತೆ. ಈ ರೀತಿ ಏಜ್ ಅಬೌವ್ 26 ಪ್ರೊಸೆಸ್ಡ್ ಅಂತ ಒಂದು ಪಾಪ ಬರುತ್ತೆ, ಓಕೆ ಅಂತ ಮಾಡಿ. ನಂತರ ಇಲ್ಲಿ ಕೆಳಗಡೆ ನಿಮ್ಮ ಫೋನ್ ನಂಬರ್ನ ಹಾಕಿ. ತದನಂತರ ಇಲ್ಲಿ ಮತ್ತೆ ಕೆಳಗಡೆ ನಿಮ್ಮ ಜಿಮೇಲ್ ಐಡಿನ ಹಾಕಬೇಕಾಗತ್ತೆ, ಮ್ಯಾಂಡೇಟ್ರಿಯಾಗಿ ಹಾಕಬೇಕು. ಅದಾದ ನಂತರ ಇಲ್ಲಿ ಅಡ್ರೆಸ್ 1, ಅಡ್ರೆಸ್ 2, ಇಲ್ಲಿ ನಿಮ್ಮ ಕಂಪ್ಲೀಟು ನೀವು ಇರ್ತಕ್ಕಂಥ ಅಡ್ರೆಸ್ಸು ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಫಿಲಪ್ ಮಾಡಿ. ನಂತರ ಸ್ನೇಹಿತರೆ, ಇಲ್ಲಿ ಕೆಳಗಡೆ ಒಂದು ನೀವು ಎಸ್ ಆರ್ ನೋ ಅಂತ ಬಟನ್ ಇದೆ ನೋಡಿ. ಇವು ರಿಲೇಟೆಡ್ ಏನು ಏಜೆಂಟ್ ಡೆವಲಪ್ಮೆಂಟ್ ಆಫೀಸರ್ ರಿಲೇಟ್ ಇದ್ದೀರಾ ಅಂತ ನೀವು ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಮಾತ್ರ ಎಲಿಜಿಬಲ್ ಬರ್ತೀರಾ. ಒಂದು ವೇಳೆ ಎಸ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮ್ಮ ಅರ್ಜಿ ಇಲ್ಲೇ ಕೂಡ ರಿಜೆಕ್ಟ್ ಆಗಿಬಿಡುತ್ತೆ. ತದನಂತರ ನೀವು ಇಲ್ಲಿ ಕೆಳಗಡೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸನ್ನು ಫಿಲಪ್ ಮಾಡಿ. ನೀವು ಕೆಳಗಡೆ ಇಲ್ಲಿ ಸಬ್ಮಿಟ್ ಅಂತ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡೋ ಮುಖಾಂತರ ನಿಮ್ಮ ಫಾರಮ್ನ ಸಬ್ಮಿಟ್ ಮಾಡ್ಬೋದು. ಇದಾದ ಸ್ವಲ್ಪ ದಿನಗಳ ನಂತರ ನಿಮಗೆ ನಿಮ್ಮ ಸ್ಥಳೀಯ LIC ಕಡೆಯಿಂದ ನಿಮಗೆ ಒಂದು ಕಾಲ್ ಬರುತ್ತೆ. ನೀವು ಅವ್ರನ್ನ ಸಂಪರ್ಕ ಮಾಡಿ ನಿಮ್ಮ ಡಾಕ್ಯುಮೆಂಟ್ನೆಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ. ಆವಾಗ ನೀವು ಸೆಲೆಕ್ಟ್ ಆಯಿತು ಅಂದರೆ ನಿಮಗೆ ಟ್ರೈನಿಂಗ್ ಸೆಷನ್ನು ಕೂಡ ಇಟ್ಟಿರ್ತಾರೆ. ನೀವು ಪ್ರತಿ ಟ್ರೈನಿಂಗ್ ಸೆಷನ್ಗೂ ಕೂಡ ಹೋಗಿ ಅಟೆಂಡ್ ಆಗಬೇಕಾಗ್ತದೆ. ನಿಮಗೆ ಆಗ ಪ್ರತಿ ತಿಂಗಳು ಕೂಡ 7,000 ರೂಪಾಯಿ ಸ್ಟೇಪನ್ನು ಕೊಡ್ತಾ ಹೋಗ್ತಾರೆ. ಜೊತೆಗೆ ನೀವು ಪಾಲಿಸಿನೂ ಕೂಡ ಮಾಡಿಸ್ಬೇಕಾಗತ್ತೆ. ಇಲ್ಲಿ ಮಿನಿಮಮ್ ವರ್ಷಕ್ಕೆ 24 ಪಾಲಿಸಿನ ಮಾಡಿಸ್ಕೊಂಡು ಜೊತೆಗೆ ಸ್ಟೇಪನ್ನು ಕೂಡ ನೀವು ಪಡ್ಕೋಬೋದು. ಹಾಗೆಯೇ ಪಾಲಿಸಿ ಮಾಡಿಸೋದಕ್ಕೆ ಕಮಿಷನು ಕೂಡ ನಿಮಗೆ ಬರುತ್ತೆ. ಈ ಎರಡು ಅಮೌಂಟು ಕೂಡ ನಿಮಗೆ ಒಟ್ಟು ಸಿಗುತ್ತೆ ಸ್ನೇಹಿತರೆ. ನೀವು ಎಷ್ಟು ಪಾಲಿಸಿಗಳು ಮಾಡಿಸ್ತೀರೋ ಅಷ್ಟು ಕಮಿಷನ್ ಕೂಡ ನಿಮಗೆ ಜಾಸ್ತಿ ಸಿಗುತ್ತೆ. ಮೊದಲೆಲ್ಲ LIC ಏಜೆಂಟ್ಗಳಾಗಿದ್ದರೆ ಅವ್ರಿಗೆ ಕೇವಲ ಕಮಿಷನ್ನ ನಂಬ್ಕೊಂಡು ಅವರು ಲೈಫ್ನ ಮಾಡಬೇಕಿತ್ತು. ಇವಾಗ ಕೆಲವರಿಗೆ ಹೊಸ್ದಾಗಿ LIC agent ಆಗಿದ್ದರೆ ಅವ್ರಿಗೆ ತಕ್ಷಣ ಪಾಲಿಸಿಗಳು ಸಿಗಲ್ಲ, ಅವ್ರಿಗೆ ಕಮಿಷನ್ ಕೂಡ ಸಿಗಲ್ಲ. ಅದರಿಂದ ಸ್ವಲ್ಪ ದಿನಗಳ ತನಕ ಅಂದರೆ ಒಂದು 3 ವರ್ಷದ ತನಕ ಅವ್ರಿಗೆ LIC ಕಡೆಯಿಂದ ಭದ್ರತೆನ ಕೊಟ್ಟರೆ ಅವರು ಇಂಪ್ರೂವ್ಮೆಂಟ್ ಆದ ನಂತರ ಅವರು ಪಾಲಿಸಿಗಳ ಮುಖಾಂತರ ಕಮಿಷನ್ನ ಪಡ್ಕೊಂಡು ಅವರ ಲೈಫ್ನ ಲೀಡ್ ಮಾಡ್ಬೋದು, ಹಾಗೆಯೇ ಸಂಪಾದನೆ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅವ್ರಿಗೆ ಆರ್ಥಿಕ ನೆರವನ್ನ ನೀಡ್ತಾ ಇದ್ದಾರೆ. ಇದು ಗ್ರಾಮೀಣ ಭಾಗ ಅಥವಾ ನಗರ ಭಾಗದ ಪ್ರತಿ ಹೆಣ್ಮಕ್ಳು ಕೂಡ ಇದರ ಉಪಯೋಗನ ಪಡ್ಕೋಬೋದು. ಮನೆಯಲ್ಲೇ ಕೂತು ಕೂಡ ಸಂಪಾದನೆ ಕೂಡ ಮಾಡ್ಕೋಬೋದು. ಸ್ನೇಹಿತರೆ, ಇಷ್ಟು ಈಸಿಯಾಗಿ ನೀವು LIC Bima Sakhi ಯೋಜನೆಗೆ ಅರ್ಜಿನ ತುಂಬೋದು. ಹಾಗೆ ನಿಮ್ಗೆ ಏನಾದರೂ ಉದ್ಯೋಗದ ಅವಶ್ಯಕತೆ ಇತ್ತು ಅಂದರೆ ನೀವು ಪ್ರತಿಯೊಬ್ಬರು ಕೂಡ 18 ವರ್ಷದಿಂದ 70 ವರ್ಷ ತನಕ ಅಪ್ಲೈನು ಕೂಡ ಮಾಡಿ ನೀವು ಯಶಸ್ವಿಯಾಗಿ LIC agent ಕೂಡ ಆಗಿ ನೀವು ಹಣನ ಅರ್ನಿಂಗ್ ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ LIC ಕಡೆಯಿಂದ ಹೊಸ ಅಪ್ಡೇಟ್ ಬಂದರೆ ನಿಮಗೆ ತಕ್ಷಣ ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಅದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಇಷ್ಟು ಹೇಳಿ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.